ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಕಾಮಿಡಿ ಕಿಲಾಡಿ ನಯನ ಶರತ್. ಸೊ ಇದೇ ಫೆಬ್ರವರಿ ಹತ್ತನೇ ತಾರೀಕಿಂದ ನಾನು ನಿಮ್ಮ ಮೈಲಾರಕ್ಕೆ ಬರ್ತಾ ಇದ್ದೀನಿ, ನಮ್ಮ ಮೈಲಾರ ಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಆ, ಪರವಾಗಿ. ಸೊ ಕೆ ಬಿ ಆರ್ ಕಂಪನಿಯವರು ಒಂದು ಅದ್ಭುತವಾದ ನಾಟಕವನ್ನ ಮಾಡ್ತಾ ಇದ್ದಾರೆ, ಶಿಸ್ತು ಪ್ರೀತಿ ಮಾಡು ಮಸ್ತ್ ಮಜಾ ಮಾಡು ಅಂತ. ಆ ನಾಟಕದಲ್ಲಿ ನಾನೊಂದು ಹಾಸ್ಯ ಪಾತ್ರವನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೆಚ್ಚಿನ ರಂಗಭೂಮಿಯ ಆ, ಅಭಿಮಾನಿಗಳು, ಅನ್ನದಾತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಏನ ಗಿಚ್ಚ ಕೋಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡಸ ತಾಳೋ ಮೈಗಿ ಮೈ. ಬೆಕ್ಕ ಇಲ್ಲದ ಗಾಡಿ ಒಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಒಂಟಂಗ ರೊಯ್ ರೊಯ್. ಏನಾದ್ರೂ ಬೀಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನನ್ನ ಸೈ. ಬ್ಯಾಡ ಅಂದ್ರ ಮಾಡ ಬ್ಯಾಡ ನೀ ಒಟ್ಟ ಬಾಯ್, ಕುಣಿ ಬಾ ನನ್ ಜೋಡಿ ತಕ್ಕ ತೈ.
ಹಾ, ಕರೇನ ಹೊಡಿ ಸ್ಯಾಮಿಗೆ ಮಜ್ಜಿಗಿ.
ಕಟ್ ಕಟ್ ಕಟ್ಟದ ಗೊಂಬಿ ಹಂಗದಾಳ ನೋಡಪ್ಪ. ವಡಿ ಬ್ರೆಕ್ಕ ಡ್ಯಾನ್ಸ ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೇಸ.
ಶಂಕ್ರಿಯಾ ಬಿಡ್ಸಾಡ್ಲ.
ಸೊಂಟ ಎತ್ತಿ ಕುಣಸ ಬೆಳಗಾವಿ ಪೀಸ, ನಿನ್ನ ಮ್ಯಾಲ ಮನಸ ಕನತನ ಕನಸ. ವಯಸ್ಸ ಇದ್ದಾಗ ಮಾಡೂನು ಬಾಸರಸ. ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡಸ ತಾಳೋ ಮೈಗಿ ಮೈ. ಬ್ರೆಕ್ಕ ಇಲ್ಲದ ಗಾಡಿ ಒಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಒಂಟಂಗ ರೊಯ್ ರೊಯ್.
ಈಕಿ ಸೊಂಟಾರಿ ಹಿಡಿಲೇನು?